ಆತ್ಮೀಯ ಬಂಧುಗಳೇ, ಸ್ವಾಮಿ ವಿವೇಕಾನಂದರು ಕರ್ಮಯೋಗವನ್ನು ಕುರಿತು ಮಾತನಾಡುವಾಗ ಒಂದು ಕಥೆಯನ್ನ ಹೇಳ್ತಾರೆ. ಅಂದರೆ ಕರ್ಮದ ರಹಸ್ಯ ಏನು ಅಂತಂದ್ರೆ, ಅದು ಕರ್ಮದ ಮೇಲೆ ಡಿಪೆಂಡ್ ಆಗಿಲ್ಲ. ಯಾವ ಕರ್ಮವನ್ನು ನಾವು ಮಾಡ್ತೇವೆ ಅನ್ನೋದ್ರ ಮೇಲೆ ಅದರ ಶ್ರೇಷ್ಠತೆ ಅನ್ನುವಂಥದ್ದಾಗಲಿ ಜ್ಯೇಷ್ಠತೆ ಅನ್ನುವಂಥದ್ದಾಗಲಿ ನಿರ್ಧಾರಿತವಾಗುವುದಿಲ್ಲ. ಕರ್ಮವನ್ನ ಮಾಡುವ ಹಿನ್ನೆಲೆ ಅದು ಮಾತ್ರ ಅಲ್ಲಿ ಗಣನೆಗೆ ಬರುತ್ತೆ ಅಂತ ಹಾಗೆ ಹೇಳ್ತಾ ಒಂದು ಕಥೆಯನ್ನು ಹೇಳ್ತಾರೆ. ಅಂದ್ರೆ ಸಾಮಾನ್ಯ ವ್ಯಕ್ತಿಯೂ ಕೂಡ ಸಹಜವಾದ ಕಾರ್ಯಗಳನ್ನ ಸರಿಯಾದ ರೀತಿಯಲ್ಲಿ ಮಾಡ್ತಾ ಇದ್ದರೆ ಅವನಿಗೆ ಅದು ಕರ್ಮದಲ್ಲಿ ಸಿದ್ಧಿಯನ್ನು ತಂದುಕೊಡುತ್ತೆ ಅಂತ ಹೀಗೆ ಹೇಳ್ತಾ ಆ ಕಥೆಯನ್ನ ಹೇಳ್ತಾರೆ. ಒಬ್ಬ ಋಷಿ ಒಂದು ಕಾಡಲ್ಲಿ ತಪಸ್ಸನ್ನ ಮಾಡ್ತಾ ಇದ್ದಂತೆ. ತಪಸ್ ಮಾಡ್ತಾ ಮಾಡ್ತಾ ಇದ್ದಾಗ ಒಂದು ಮರದ ಕೆಳಗೆ ಕೂತ್ಕೊಂಡಿದ್ದ. ಮರದ ಮೇಲೆ ಹಕ್ಕಿಗಳೊಂದಷ್ಟಿದ್ದು, ಒಂದು ಹಕ್ಕಿ ಅವನ ಮೇಲೆ ಹೇಸಿಗೆಯನ್ನು ಮಾಡಿತು. ಅದನ್ನ ಅವನಿಗೆ ಬಿದ್ದ ತಕ್ಷಣ ಕೋಪ ಬಂತು. ಕೋಪದಿಂದ ಅವನು ಆ ಹಕ್ಕಿಯನ್ನ ಮೇಲೆ ದಿಟ್ಟಿಸಿ ನೋಡಿದ. ನೋಡಿದ ಕೋಪದಿಂದ ನೋಡಿದ್ದಕ್ಕೆ ಆ ಹಕ್ಕಿ ಸುಟ್ಟು ಹೋಗ್ಬಿಡ್ತು. ಇವನಿಗೆ ಬಹಳ ಒಂದು ಸಂತೋಷ ಆಯ್ತು. ಏನಂತಂದ್ರೆ, ಹಕ್ಕಿ ಸತ್ತದ್ದಕ್ಕಲ್ಲ, ತಾನು ಇಷ್ಟು ತಪಸ್ಸು ಮಾಡಿದ್ದಕ್ಕೆ ಅಂತ ಏನೋ ಒಂದು ಸಿದ್ಧಿಯಾಗಿದೆ, ಇಂಥ ಒಂದು ಅದ್ಭುತವಾದಂಥ ಶಕ್ತಿ ನನಗೆ ಬಂದಿದೆ ಅಂತ ಸಂತೋಷ ಆಯಿತು. ಹಾಗಾಯಿತು. ಆದರೆ ಆ ಸ್ವಲ್ಪ ಹೊತ್ತ ಮೇಲೆ ಮಧ್ಯಾಹ್ನದ ಹೊತ್ತಾಯಿತು, ಅವನಿಗೆ ಹಸಿವೆ ಆಯಿತು. ಈಗ ಹಸಿವೆ ಆಗಿದೆ, ಅದಕ್ಕೆ ಹಿಂಗಿಸಿಕೊಳ್ಳೋದಕ್ಕಾಗಿ ಆ ಕಾಡಿನ ಪಕ್ಕದಲ್ಲಿದ್ದಂಥ ಒಂದು ಹಳ್ಳಿಗೆ ಒಂದು ಮನೆ ಕಾಣ್ತು. ಅಲ್ಲಿ ಮನೆಗೆ ಹೋಗಿ ಭಿಕ್ಷೆಯನ್ನು ಎತ್ತೋಣ ಅಂತ ಹೋದ. ಹೋಗಿ ಮನೆಯ ಮುಂದೆ ನಿಂತ್ಕೊಂಡು ಭಿಕ್ಷೆಯನ್ನ ಕೇಳಿದ. ಭವತಿ ಭಿಕ್ಷಾಂದೇಹಿ ಅಂತ ಕೂಗಿದ. ಏನೂ ಒಳಗಡೆಯಿಂದ ಪ್ರತಿಕ್ರಿಯೆ ಬರಲಿಲ್ಲ ಯಾರ್ದು ಕೂಡ. ಮತ್ತೆ ಜೋರಾಗಿ ಕೂಗಿದ. ಆಗ ಒಳಗಿಂದ ಒಂದು ಸ್ತ್ರೀಯ ಧ್ವನಿ ಬಂತು. ಸ್ವಲ್ಪ ತಾಳಿ, ಬಂದೆ, ನನ್ನ ಗಂಡನ ಸೇವೆ ಮಾಡ್ತಾ ಇದ್ದೇನೆ, ಬಂದೆ ಅಂತ ಹೇಳಿದ್ರು. ಅವಾಗ ಇವನಿಗೆ ಕೋಪ ಬಂದ್ಬಿಡ್ತು. ಕೋಪದಿಂದ ಜೋರಾಗಿ ಕೂಗ್ಕೊಂಡ. ಆವಾಗ ಆ ಸ್ತ್ರೀ ಮತ್ತೆ ಹೇಳಿದ್ಲು, ನೀವು ಕೋಪ ಮಾಡಿಕೊಂಡ್ರೆ ಸುಟ್ಟು ಹೋಗೋದಕ್ಕೆ ನಾನೇನು ಆ ಹಕ್ಕಿಯಂತೆ ಅಲ್ಲ ಅಂತ ಹೇಳಿದ್ಲು. ಇವನಿಗೆ ಆಶ್ಚರ್ಯ ಮತ್ತು ಆಘಾತವಾಯಿತು. ಏನಪ್ಪ, ನಾನು ಈಗ ತಾನೇ ತಪಸ್ಸು ಮಾಡಿ ಅದ್ಭುತವಾದ ಶಕ್ತಿಯನ್ನು ಗಳಿಸಿಕೊಂಡಿದ್ದೆ ಅಂತ ಹೆಮ್ಮೆ ಪಡ್ತಾ ಇದ್ದೆ. ನಾನಲ್ಲಿ ಆ ರೀತಿ ನನ್ನ ಶಕ್ತಿಯಿಂದ ಆ ಹಕ್ಕಿ ಸುಟ್ಟು ಹೋಯಿತು, ಅದು ಇವಳಿಗೆ ಹೇಗೆ ಗೊತ್ತಾಯಿತು?
ಅಂತ ಅವನಿಗೊಂದು ಕುತೂಹಲ ಬಂತು. ಹಾಗಾದರೆ ಇವಳು ನನಗಿಂತ ದೊಡ್ಡ ತಪಸ್ವಿನೇ ಇರಬೇಕು ಅಂತ ಶಾಂತವಾಗಿ ನಿಂತ್ಕೊಂಡ. ಆಮೇಲೆ ಅವಳು ಬಂದ್ಲು, ಭಿಕ್ಷೆ ಹಾಕೋದಕ್ಕೆ ಬಂದು. ಆವಾಗ ಭಿಕ್ಷೆಯನ್ನು ತೆಗೆದುಕೊಳ್ಳೋಕ್ಕಿಂತ ಮೊದಲು ಆ ತಪಸ್ವಿ ಒಂದು ಮಾತನ್ನು ಕೇಳಿದ. ತಾಯಿ, ಭಿಕ್ಷೆಯನ್ನು ಆಮೇಲೆ ತೆಗೆದುಕೊಳ್ತೇನೆ, ಆದರೆ ನನಗೆ ಒಂದು ನೀವು ವಿಷಯವನ್ನು ಹೇಳಬೇಕು. ಏನಂತಂದರೆ, ನಾನು ಅಲ್ಲಿ ಹಕ್ಕಿಯನ್ನು ಸುಟ್ಟದ್ದು ನಿಮಗೆ ಹೇಗೆ ಗೊತ್ತಾಯಿತು? ನಿಮಗೆ ಇಂಥ ಅದ್ಭುತವಂತ ಶಕ್ತಿ ನಿಮಗೆ ಬಂದುಬಿಟ್ಟಿದೆಯಲ್ಲ, ಹಾಗಾದರೆ ನನಗಿಂತ ದೊಡ್ಡ ತಪಸ್ವಿನೇ ಇರಬೇಕು. ಆದ್ದರಿಂದ ನೀವು ಯಾವ ತಪಸ್ಸನ್ನು ಮಾಡ್ತಾ ಇದ್ದೀರಿ ನನಗೆ ಹೇಳ್ಕೊಡಿ ಅಂತ ಹೇಳಿ ಅಂತ ಹೇಳಿದ್ರು. ಆವಾಗ ಆ ತಾಯಿ, ಆ ಸ್ತ್ರೀ ಹೇಳಿದ್ಲು, ನಾನಂಥದ್ದೇನು ತಪಸ್ಸನ್ನು ಮಾಡ್ತಾ ಇಲ್ಲ. ಮನೆಯಲ್ಲಿ ರೋಗಕ್ಕೆ ಈಡಾದಂಥ ನನ್ನ ಗಂಡ ಇದ್ದಾನೆ, ಆದ್ದರಿಂದ ಅವನ ಸೇವೆಯನ್ನು ನಾನು ಮಾಡ್ತಾ ಇದ್ದೇನೆ ಮತ್ತು ಮನೆಯ ವಾರ್ತೆಯನ್ನೆಲ್ಲ ಭಾಳ ಅಚ್ಚುಕಟ್ಟಾಗಿ, ಮನೆಯ ವಾರ್ತೆ ಅಂದರೆ ಮನೆಯ ಕೆಲಸ ಕಾರ್ಯವನ್ನೆಲ್ಲ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೇನೆ ಅಷ್ಟೇ ಹೊರತು ಬೇರೆ ಏನು ತಪಸ್ಸನ್ನು ಮಾಡ್ತಾ ಇಲ್ಲ. ಇಲ್ಲ, ಇದಕ್ಕಿಂತ ಏನೋ ಒಂದು ನಿಮಗೆ ರಹಸ್ಯ ಗೊತ್ತಿದೆ ಹೇಳಿ ಅಂತೇಳಿ. ಆವಾಗ ಅವನು ಹೇಳಿದ್ದು, ನನಗೊಬ್ಬ ಗುರು ಇದ್ದಾನೆ, ಅವನನ್ನು ಹೋಗಿ ಕೇಳಿ. ಅವನು ಎಲ್ಲಿದ್ದಾನೆ ಅಂತಂದರೆ, ಊರಲ್ಲೊಂದು ಮಾಂಸದ ಮಾರುಕಟ್ಟೆ ಇದೆ, ಆ ಮಾರುಕಟ್ಟೆಗೆ ಹೋಗಿ ಕೇಳು, ಅಲ್ಲಿ ಅವರು ನಿನಗೆ ಏನಾದರೂ ಹೇಳ್ತಾರೆ ಅಂತ. ಆಶ್ಚರ್ಯ, ಇವಳೇ ಸಾಮಾನ್ಯ ಗೃಹಿಣಿ, ಇವಳಿಗೆ ಅಂತ ಅದ್ಭುತವಾದಂಥ ಶಕ್ತಿ ಇದೆ. ಆ ಗುರು ಬೇರೆ ನೋಡಿದ್ರೆ ಮಾಂಸದ ವ್ಯಾಪಾರದಲ್ಲಿ ಮಾಂಸ ಮಾಂಸದ ಮಾರುಕಟ್ಟೆಲಿದಂತೆ, ಮಾಂಸ ಮಾರ್ತಾನಂತೆ. ಆದರೂ ಕೂಡ ತನ್ನ ಹಸಿವನ್ನು ಮರೆತು ಅಲ್ಲಿಗೆ ಹೋದ. ಮಾರುಕಟ್ಟೆಗೆ ಹೋಗಿ ಅಲ್ಲಿ ಆ ವ್ಯಕ್ತಿಯನ್ನ ಕಂಡ. ಇನ್ನೂ ಆ ಕಡೆಯಿಂದ ಬರ್ತಾ ಇದ್ದಾನೆ. ಆಗಲೇ ಆ ವ್ಯಕ್ತಿ ಇವನನ್ನ ಕರೆದು ಹೇಳಿದ, ಓಹೋ ಬನ್ನಿ ಬನ್ನಿ, ಆ ಗೃಹಿಣಿ ನಿಮಗೆ ಕಳಿಸಿದ್ಲಲ್ವಾ ಅಂತ ಕೇಳ್ಬಿಟ್ಟ. ಅವನಿಗೆ ಇನ್ನೂ ಆಶ್ಚರ್ಯ. ಇವಾಗಿನ ಹಾಗೆ ಯಾವಾಗೇನು ಮೊಬೈಲ್ ಇಲ್ಲ, ಫೋನ್ ಇಲ್ಲ, ಯಾವುದೂ ಇಲ್ಲ, ಅಂದರೆ ಕಾಂಟ್ಯಾಕ್ಟ್ ಮಾಡಿ ಹೇಳಿದಾರೆ ಅನ್ನೋದಕ್ಕೆ. ಆದರೆ ಅವನಿಗೆ ದಿವ್ಯ ದೃಷ್ಟಿಯಿಂದ ಅದು ಗೊತ್ತಾಯಿತು. ಈಗ ಇನ್ನೂ ಒಂದು ಆಶ್ಚರ್ಯ ಆಘಾತ ಇವನಿಗೆ, ಎರಡನೇ ಆಘಾತ ಆಯಿತು ತಪಸ್ವಿಗೆ. ಆವಾಗ ಅವನು ಇವನು ಇವನಕ್ಕಿಂತ ದೊಡ್ಡ ತಪಸ್ವಿನಿ ಇದ್ದಾನೆ ಅಂತೇಳಿ ಅವನ ಹತ್ತಿರ ಕುಳ್ಕೊಂಡ ಕುಳಿತುಕೊಂಡ. ನನಗೇನಾದರೂ ಹೀಗೆ ಉಪದೇಶ ಮಾಡಿ ಅಂತ ಕೇಳಿದ. ಆಗ ಅವನು ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ, ನನ್ನ ವೃದ್ಧ ತಂದೆ ತಾಯಿಯಂದಿರಿದ್ದಾರೆ, ಅವ್ರಿಗೆ ಸ್ವಲ್ಪ ಸೇವೆ ಮಾಡಿ ಬರ್ತೇನೆ ಅಂತ ಕೂಡಿಸಿ ಅವನು ತ ಅವನು ಹೋಗಿ ಅದನ್ನು ತಂದೆ ತಾಯಿಗಳ ಸೇವೆಯನ್ನು ಮುಗಿಸಿಕೊಂಡು ಬಂದ.
ಆಮೇಲೆ ಇವನಿಗೆ ಆ ಉಪದೇಶವನ್ನು ಹೇಳೋದಕ್ಕೆ ಪ್ರಾರಂಭ ಮಾಡಿದ. ಇದು ಮಹಾಭಾರತದಲ್ಲಿ ಬರುವಂಥ ಕತೆ. ವ್ಯಾಧಗೀತೆ ಅಂತ ಈಗಲೂ ಕೂಡ ಅದು ಧರ್ಮ ಮಹಾಭಾರತದಲ್ಲಿದೆ. ಮಹಾಭಾರತದಲ್ಲಿ ಮೂರು ಗೀತೆಗಳು ಬರ್ತವೆ. ಅದರಲ್ಲಿ ಇದು ಕೂಡ ಒಂದು ಭಗವದ್ಗೀತೆ ಹಾಗೂ ಹಾಗೆ ವ್ಯಾಧಗೀತೆ ಮತ್ತು ಅವಧೂತ ಗೀತೆ ಅಂತ ಹೀಗಿದೆ. ಹಾಗೆ ಅವನು ಧರ್ಮೋಪದೇಶವನ್ನು ಅವನಿಗೆ ಮಾಡ್ತಾನೆ. ಇದನ್ನು ಹೇಳಿ ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ನಾವು ಮಾಡುವಂಥ ಕೆಲಸ ಕಾರ್ಯಗಳ ಮೂಲಕವೂ ಕೂಡ ನಾವು ಒಬ್ಬ ತಪಸ್ವಿ ಹೇಗೆ ಧ್ಯಾನವನ್ನು ಮಾಡಿ ಮತ್ತೊಂದನ್ನು ಮಾಡಿ ಸಿದ್ಧಿಸ್ಕೊಳ್ಬೋದು, ಹಾಗೆ ಸಿದ್ಧಿಯನ್ನು ಗಳಿಸ್ಕೊಳ್ಬೋದು, ಅಂದರೆ ತಪಸ್ಸಿನ ಶಕ್ತಿಯನ್ನು ಗಳಿಸ್ಕೊಳ್ಬೋದು ಅಂತ. ಹಾಗಾಗಿ ನಾವು ಮಾಡುವಂಥ ಕಾರ್ಯಗಳನ್ನು, ಕೆಲಸ ಕಾರ್ಯಗಳನ್ನು ನಿಷ್ಠೆಯಿಂದ ಸರಿಯಾದ ರೀತಿಯಲ್ಲಿ ಮಾಡಿದರೆ ಅವು ಕೂಡ ನಮಗೆ ಸಾಧನವಾಗಿ ಪರಿಣಮಿಸಬಲ್ಲವು.